ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇದೆ. ಒಂದೇ ವಾರ್ಮರ್ನಲ್ಲಿ ಎರಡೆರಡು ಮಕ್ಕಳಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಕಿಮ್ಸ್ನಲ್ಲಿ ವಾರ್ಮರ್ಗಳ ಕೊರತೆ ಎದ್ದು ಕಾಣಿಸ್ತಾ ಇದೆ. ಇನ್ನೂರ ನಲವತ್ತು ವಾರ್ಮರ್ಗಳು ಬೇಕಾಗಿದ್ದಾವೆ ಟೋಟಲ್, ಬಟ್ ಇರೋದು ಅದರ ಅರ್ಧಕ್ಕಿಂತ ಕಡಿಮೆ, ನೂರ ಹತ್ತು ವಾರ್ಮರ್ ಮಾತ್ರ ಇದೆ. ಹೀಗಾಗಿ ಹೆಚ್ಚಿನ ನವಜಾತ ಶಿಶುಗಳಿಗೆ ದಾಖಲಾದಾಗ ಸಮಸ್ಯೆಗಳುಂಟಾಗ್ತಾ ಇದೆ. ಒಂದೇ ವಾರ್ಮರ್ನಲ್ಲಿ ಎರಡು ಮಕ್ಕಳನ್ನು ಮಲಗಿಸೋದು, ಚಿಕಿತ್ಸೆಯನ್ನು ಕೊಡೋದು. ಕಿಮ್ಸ್ನಲ್ಲಿ ಪ್ರತಿ ತಿಂಗಳು ಒಂದು ಸಾವಿರಕ್ಕೂ ಹೆಚ್ಚು ಹೆರಿಗೆಗಳಾಗ್ತದೆ. ಪ್ರತಿ ತಿಂಗಳು ಐನೂರಕ್ಕೂ ಹೆಚ್ಚು ಮಕ್ಕಳು S N I C U ಮತ್ತು ಎನ್ I C ಯುಗೆ ದಾಖಲಾಗ್ತವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ದಾಖಲಾದಂಥ ಐದು ಸಾವಿರ ಮಕ್ಕಳ ಪೈಕಿ ನಾಲ್ಕು ನೂರ ಐವತ್ನಾಲ್ಕು ಮಕ್ಕಳ ಸಾವಾಗಿದ್ದಾವೆ. ನೋಡಿ, ಒಂದು ವರ್ಷದ ಅಂಕಿಅಂಶಗಳು. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕರ ಪೈಕಿ ಇನ್ನೂರ ತೊಂಬತ್ತೊಂದು ಮಕ್ಕಳ ಸಾವಾಗಿದೆ. ಇದರ ಜೊತೆ ಇಲ್ಲಿ ಕಿಮ್ಸ್ನಲ್ಲಿ ವೈದ್ಯಕೀಯ ಸಿಬ್ಬಂದಿಯ ಕೊರತೆ ಕೂಡ ಎದ್ದು ಕಾಣಿಸ್ತಾ ಇದೆ.
ಸರ್ಕಾರಕ್ಕೆ ಈಗಾಗಲೇ ನಾವು ಮಾಹಿತಿ ಕೊಟ್ಟಿದ್ದೀವಿ ನಮ್ಮ ಬೇಡಿಕೆಗಳ ಬಗ್ಗೆ. ಎರಡು ನೂರ ಹತ್ತು ವಾರ್ಮರ್ ಬೇಡಿಕೆಗಳ ಬಗ್ಗೆ ನಾವು ಆಲ್ರೆಡಿ ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ಅದನ್ನು ಪೂರೈಕೆ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ನಮ್ಮ ಆಂತರಿಕ ಸಂಪನ್ಮೂಲಗಳಿಂದ ಕೂಡ ನಾವು ಕೆಲವೊಂದು ತಗೊಳ್ಬೇಕಾಗ್ತದೆ. ನಾವು ಆಂತರಿಕ ಸಂಪನ್ಮೂಲಗಳ ರಿಸೋರ್ಸ್ ಅಂತ ಹೇಳ್ತೀವಿ ನೋಡಿ, ಅದನ್ನು ಉಪಯೋಗಿಸ್ಕೊಂಡು ಇನ್ನೂ ಸ್ವಲ್ಪ ಕೆಲವೊಂದುಗಳನ್ನು ತಗೊಳ್ಳಿಕ್ಕೆ ಸರ್ಕಾರ ಗಮನಕ್ಕೆ ತಂದು ನಾವು ತಗೊಳ್ತೀವಿ. ಶಾರ್ಟೇಜ್ನಲ್ಲಿ ಈಗ ಸಹ ಸಾಹೇಬ್ರು ಗಮನಿಸಿದಂಗೆ ಕೆಲವೊಂದು ಕಡೆ ಅನಿವಾರ್ಯವಾಗಿ ಎರಡು ಒಂದು ಬೇಬಿ ಟ್ರೇದಲ್ಲಿ ಎರಡು ಬೇಬಿಗಳು ಇಡುವ ಸಂದರ್ಭ ಬಂದಿದೆ. ಬಟ್ ಅದರಿಂದ ಅವ್ರು ಹೇಳಿದಂಗೆ ಕೆಲವೊಂದು ತೊಂದರೆಗಳಿದಾವೆ. ಬಟ್ ಆದರೂ ನಮ್ಮ ನುರಿತ ಸಿಬ್ಬಂದಿ, ಹಾಂ ಡಾಕ್ಟರ್ ಇರ್ಬೋದು, ವೈದ್ಯರು ಇರ್ಬೋದು, ನರ್ಸಸ್ ಇರ್ಬೋದು, ಇಂಟೆನ್ಸಿವಿಸ್ಟ್ ಇರ್ಬೋದು, ಎಲ್ಲರೂ ಕೂಡ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಆ ಥರ ಆಗದಾಗ ನಾವು ಗಮನವನ್ನು ಕೊಡ್ತಾ ಇದ್ದೀವಿ.
ಸರ್, ಸ್ಟಾಫ್ ಇದೆ ಸರ್ ಸಫಿಷಿಯೆಂಟ್?
ಸ್ಟಾಫ್ಗಳ ಸಂಖ್ಯೆ.